ಎಲ್ಲ ಫ್ಯಾನ್ಸ್ ಅಲ್ಲಿ ಒಳ್ಳೆ ತಲೆ ಇದೆ ಮೇಡಮ್ ಕಾಳಿದವಾಗೂ ಬಾಳಿ ಅದು ಕಾಂಪ್ರಮೈಸ್ಗೂ ಡಿಫರೆನ್ಸ್ ಅವರೆಲ್ಲ ಒಳ್ಳೆ ಕೆಲಸ ನನ್ನಿಂದ ಮಾಡ್ತಾ ಇದ್ರ ಅಂದ್ರೆ ತಪ್ಪಾಗುತ್ತೆ ಮೇಡಮ್ ಅದಷ್ಟು ಅವ್ರ ತಂದೆ ತಾಯಿಗೆ ಸಲ್ಲುತ್ತೆ ಅವರ ಊರಿಗೆ ಸಲ್ಲುತ್ತೆ ಅವರ ಸಹೋದರರಿಗೆ ಸಲ್ಲುತ್ತೆ ಅವರ ಮಿತ್ರರಿಗೆ ಸಲ್ಲುತ್ತೆ ಅವರು ಇರುವಂತ ಅವರ ಸರೌಂಡಿಂಗ್ ಅಟ್ಮಾಸ್ಫಿಯರ್ಗೆ ಸಲ್ಲುತ್ತೆ ನಾವು ಬೆಳಿತೀವಿ ಎಲ್ಲ ದೊಡ್ಡದಲ್ಲ ಮೇಡಮ್ ಮೇಡಮ್ ನಾವು ಯಾವ ವಾತಾವರಣದಲ್ಲಿ ಬೆಳಿತೀವಿ ಯಾವ ವಾತಾವರಣದಲ್ಲಿ ಇರ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇರೋದು ನಾನೇನೋ ಹೇಳಿದೆ ಅಂತಲ್ಲ ನನ್ನ ಫ್ಯಾನ್ಸ್ ಅಲ್ಲಿ ಒಳ್ಳೆತನ ಇದೆ ಮೇಡಮ್ ಅದಕ್ಕೆ ನಾವಿಷ್ಟು ಒಳ್ಳೆಯದು ಆದ್ಮೇಲೆ ಡೌಟೇ ಮೇಡಮ್ ಖಂಡಿತ ಡೌಟ್ ಇಲ್ಲ ಹಾಗೆ ಒಂದು ಒಂದು ಬೈಲೈನ್ ಇಟ್ಕೊಂಡಿದೆ ಕರೆಕ್ಟ್ ಆಗಿ ಶೂಟ್ ಆಗುತ್ತೆ ಹೇಳಲೇಬೇಕು ಜಸ್ಟ್ ಅಂತ ಹೇಳಿ ಈಗಷ್ಟೇ ಸ್ಟೇಟ್ಮೆಂಟ್ ನನ್ನ ಕೈಯಲ್ಲಿ ಎಲ್ಲಿವರೆಗೂ ಅಲ್ಲಿವರೆಗೂ ನಿಮ್ಗೋಸ್ಕರ ಕೆಲಸ ಮಾಡ್ತಾನೆ ಇರ್ತೀನಿ ಅಂತ ಇಡೀ ಸಿನಿಮಾ ಅಪ್ಡೇಟ್ಗಳ ಬಗ್ಗೆ ನಮ್ಗೆ ಒಂದು ಅಪ್ಡೇಟ್ ಸಿಕ್ಕಿದೆ ಆ ಕುರಿತು ಯಾವಾಗ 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 ಅಂತ ತುಂಬಾ ಕ್ರೇಜಿಯಾಗಿ ಕಾಯ್ತಾ ಇದ್ದಾರೆ ನಿಮ್ಮಿಂದ ಏನಾದ್ರು ಅಂಚು ನಾನು ಗೊತ್ತು ಗೊತ್ತಾ ನಾನು ಗಾಯಿಸ್ಕೋಬೋದು ಈ ಪ್ರಶ್ನೆ ಕೇಳಿದ್ದೆ ಮೇಲೆ ಕೊಟ್ಮೇಲೆ ಅಲ್ಲಿ ಅಪ್ಕೇಟ್ ಅಂತ ಹೇಳ್ಬಿಟ್ಟು ಅದು ಅವ್ರಿಗೋಸ್ಕರ ನಾನು ಕೇಟ್ ಆಗಲಿ ಗಾಳಿದವಾಗು ಬಾಳಿ ಆಗುತ್ತೆ ಸಿನ್ಮಾ ಮಾಡದ್ ಅಷ್ಟೇ ಮಾಡಬೋದ ಕೆಲಸ ದಯವಿಟ್ಟು ಲೇಟ್ ಆಗಿದ್ದಕ್ಕೆ ಕ್ಷಮೆ ಶಭೆಯಲ್ಲಿ ಯಾವುದು ಅಹಂ ಮೇಲೆ ನಾವು ಸಿನ್ಮಾ ಬಿಡುಗಡೆ ಮಾಡ್ತಾರೆ ಅನ್ಕೊ ಮಾಡಿ ಸರ್ ಎಷ್ಟೋ ಜನ ಅದು ವಿನ್ಲೋವ್ ತಡ ಆಗುತ್ತೆ ಸಿನಿಮಾ ಬರೋ ಟೈಮಲ್ಲಿ ಬರುತ್ತೆ ಅಲ್ಲಿವರೆಗೂ ಕನ್ನಡ ಚಿತ್ರ ಮಂದಿರಗಳಲ್ಲಿ ನಮ್ಮ ಬೇರೆ ಎಲ್ಲಾ ಕನ್ನಡ ಸಿನಿಮಾಗಳು ಬರ್ತಾ ಇರ್ತವೆ ಎಲ್ಲದಕ್ಕೂ ಪ್ರೋತ್ಸಾಹ ಆಗಿರ್ಲಿ ಎಲ್ಲಾದ್ರೂ ಬೆಳೀಲಿ ಎಲ್ಲರೂ ಬೀಳಿರ್ಲಿ ನಂಗ ಸಿನಿಮಾಗಳು ಬರ್ತವೆ ಮೇಡಮ್ ಬರಲ್ಲ ಅಂತಲ್ಲ ಸ್ವಲ್ಪ ಲೇಟ್ ಆಗ್ತಾ ಇದು ಲೇಟ್ ಆದರೂ ಯಾವುದರಲ್ಲೂ ಕಾಂಪ್ರಮೈಸ್ ಆಗಿದೆ ಅದು ಇಲ್ಲ ಕಾಂಪ್ರಮೈಸ್ ಡಿಫ್ರೆನ್ಸ್ ಇದೆ ಲೈಫ್ ಅಲ್ಲಿ ಯಾರು ಕಾಂಪ್ರಮೈಸ್ ಆಗ್ಬೇಡಿ ಕಾಂಪ್ರಮೈಸ್ ಏನಕ್ಕೆ ಆಗ್ಬೇಡಿ ಸರಿ ನಾನ್ ಹಾಗೆ ಕಾಂಪ್ರಮೈಸ್ ಬೇರೆ ಹ್ಯುಮ್ಯಾನಿಟಿ ಬೇರೆ ಸಪೋರ್ಟ್ ಬೇರೆ ಪ್ರೀತಿ ಬೇರೆ ಅದೆಲ್ಲ ತೆಗಿ ಬಗ್ಗೆ ಕಾಂಪ್ರಮೈಸ್ ಆಗ್ಬೇಡಿ ಪ್ರೀತಿ ಕೊಡೋದ್ರೂ ಕಾಂಪ್ರಮೈಸ್ ಆಗ್ಬೇಡಿ ಒಳ್ಳೆತನಕ್ಕೂ ಕೂರಮೈಸ್ ಆಗ್ಬೇಡಿ ಒಳ್ಳೆತನ ತೋರ್ಸುದ್ರೂ ಕಾಂಪ್ರಮೈಸ್ ಆಗ್ಬೇಡಿ ಯಾವುದಕ್ಕೂ ಆಗ್ಬೇಡಿ ಕಾಂಪ್ರಮೈಸ್ ಏನಕ್ಕೆ ಆಗ್ಬೇಡಿ ಅಡಚಣ ಸರ್ ಮತ್ತೊಂದ್ಸಲ ಹುಟ್ಟು ಹಬ್ಬದ ಶುಭಾಶಯಗಳು ಹೀಗೆ ಆರೋಗ್ಯವಾಗಿರಿ ಚೆನ್ನಾಗಿರಿ ನಿಮ್ಮ ನೋಡ್ ನಾವು ಕಲಿಯೋದು ತುಂಬಾ ಇದೆ ಒಂದು ಕೇಕ್